ಕೇವಲ ಒಂದು ಕೆಜಿ ಬೆಳೆದ್ರೆ ಸಾವಿರದ ಎಂಟುನೂರು ರೂಪಾಯಿ ಆದಾಯ. ದುರ್ಗದಲ್ಲಿ ಬೆಳೆಯೋದು ಡೌಟ್ ಎಂದಿದ್ದ ವಿಜ್ಞಾನಿ. ಟೀ, ಸ್ವೀಟ್ ಏನೇ ಮಾಡಿದ್ರೂ ಘಮ ಘಮ. ಅಡಿಕೆ ತೋಟದಲ್ಲಿ ಇಪ್ಪತ್ನಾಲ್ಕು ವರ್ಷದಿಂದ ಶೂನ್ಯ ಉಳುಮೆ. ತೋಟಕ್ಕೆ ಯಾರಂದ್ರೆ ಅವರು ಬರ್ಬಾರ್ದು, ಏನಂದ್ರೆ ಅದು ತರ್ಬಾರ್ದು. ಏ ಲಕ್ಕಿ.
ಹ್ಮ್ ಹ್ಮ್
ನಾನೂರು ಗಿಡಕ್ಕೆ ನಮಗೆ ಬಂದದ ಖರ್ಚು ಆರ್ ಸಾವಿರ.
ಹ್ಮ್
ಆರ್ ಸಾವಿರ ರೂಪಾಯಿ ಖರ್ಚು ಅಂತಂದ್ರೆ ಅರವತ್ ಸಾವಿರ ರೂಪಾಯಿ ನಾನು elakki ಮಾರಿದ್ದೀನಿ ಸರ್.
ಕ್ಯೂರಿಯಾಸಿಟಿಗೋಸ್ಕರ ಹಾಕಿರ್ತಕ್ಕಂಥದ್ದು ಇದು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನವರು ಬಂದು ಡಾಕ್ಯುಮೆಂಟರಿ ಮಾಡಿದ್ರು ನಿಮ್ಗೆ.
ಟೀ ಮಾಡಿ ನೋಡ್ತಾರೆ, ನಮ್ದ್ರಾಗೂ ಟೀ ಮಾಡ್ತಾರೆ ಸರ್. ಅದೇ ಅಷ್ಟೇ ಒಂದ್ ಲೋಟ ಹಾಲು, ಅಷ್ಟೇ ಸಕ್ಕರೆ, ನಮ್ಮ elakki ಕುಟ್ಟೆ ಹಾಕಿ ಮಾಡಿದ್ರೆ ಆ ಮಾಡ್ತದಂಕಲೇ ನಮಗೆ ಪಕ್ಕದಾಗಿದ್ದಾರೆ ಸುತ್ತಮುತ್ತಲರಿಗೆಲ್ಲ ವಾಸನೆ ಬರುತ್ತೆ elakki ಅಷ್ಟು.
ಹ್ಮ್ ಅದು elakki ಘಮ ವಾಸನೆ. ರೈತ ಬಾಂಧವರೇ, ನಾವು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಸಾಸ್ತಳ್ಳ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಪ್ರಗತಿಪರ ಕೃಷಿಕರು ಓಂಕಾರಣ್ಣರು ಅಂತೇಳಿ ಇಲ್ಲಿ ಸುಮಾರು ಒಂದು ನಾನೂರು ಗಿಡ elakki ಮಾಡಿದ್ದಾರೆ. ಓಂಕಾರಣ್ಣರೇ, ಕ್ಯೂರಿಯಾಸಿಟಿಗೆಲ್ಲ ಸರ್ ಹಾಕಿದ್ ನೀವು ಅದನ್ನ.
ಹೌದು ಹೌದು ಸರ್, ಹೌದು.
ಇದು ಟೋಟಲ್ ಎಷ್ಟು ಗಿಡ ಮಾಡಿದೆ ಸರ್?
ನಾನೂರು ಗಿಡ ತಗೊಂಬಂದ್ವಿ ಸರ್.
ಹಾ,
ನಾನೂರು ಗಿಡನ ಬೆಳಗೊಳ ಅಂತೇಳಿ ತಗೊಂಬಂದ್ವಿ ಸರ್.
ಯಾವ ವೆರೈಟಿ ಸರ್ ಅದು?
ಇದು ಮೂಡಿಗೆರೆ ಒನ್.
ಮೂಡಿಗೆರೆ ಒಂದು. ಇನ್ನೊಂದು ಅಲ್ಲಿ ಪ್ರಾಯೋಗಿಕ ತಂದಾಕಿ ಅದೇ ಸರ್ ಅದು
ಅದು ನೆಲ್ಯಾಣಿ green gold.
Nellani green gold.
ಇದು ಎರಡು ವರ್ಷದ ಗಿಡ ಸರ್. ಇದು ಎರಡನೇ ವರ್ಷ.
ಎರಡು ವರ್ಷದ ಗಿಡ ಆಲ್ರೆಡಿ ಒಂದ್ಸಲ ಪ್ರೂನಿಂಗ್ ಮಾಡಿದ್ವಿ, ಒಂದ್ ಕಟಾವಾಗಿದೆ.
ಒಂದ್ ಕಟಾವಾಗಿದೆ, ಒಂದ್ ಕಟಾವಾಗಿದೆ ಸರ್. ಹ್ಞೂ ಸರ್.
ಎಷ್ಟು ಗಿಡದಾಗ elakki ಬಿಟ್ಟು ಸರ್ ನಿಮ್ದು?
ಮುನ್ನೂರು ಗಿಡದಲ್ಲಿ ಬಿಟ್ಟದ್ ಸರ್.
ಕ್ಯೂರಿಯಾಸಿಟಿಗೋಸ್ಕರ ಹಾಕಿರ್ತಕ್ಕಂಥದ್ದು ಇದು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನವರು ಬಂದು ಡಾಕ್ಯುಮೆಂಟರಿ ಮಾಡಿದ್ರು ನಿಮ್ ತೋಟದಾಗ, ಹೌದಾ?
ಹೌದು ಸರ್, ಹೌದು ಹೌದು.
ಪ್ರಜಾವಾಣಿ ಪತ್ರಿಕೆಯವರು ಬಂದು ಮಾಡಿದ್ರು.
ಬಂದ್ ಇದು ಮೂಡಿಗೆರೆ ಒನ್ ಅಂತೇಳಿ ವೆರೈಟಿ ಸರ್. ಇದು ನಾವು elakki ಮಾಡ್ಬೇಕು ಅನ್ನೋದಿಲ್ಲ, ಕೃಷಿ ಮೇಳಗಳಿಗೆ ಹೋಗ ಹೋಗಂತ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಒಂದು ಕೃಷಿ ಮೇಳಕ್ಕೆ ಅಟೆಂಡ್ ಆಗಿದ್ವಿ ಸರ್. ಅಲ್ಲಿ ಒಬ್ರು ಸೈಂಟಿಸ್ಟು ಮಾತಾಡೋ ಸಂದರ್ಭದಲ್ಲಿ, ನೀವು ರೈತರು, ಅಡಿಕೆ ಬೆಳೆಗಾರರು ಅಂತರ್ ಬೆಳೆಯಾಗಿ ಬಾಳೆ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು elakki ಇದೆ, ಆ elakki ಬೆಳೆ ಬೆಳೆದ್ರೆ ನಿಮಗೆ ಇಳುವರಿ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಇದು ಮಾಡಬೇಡ್ರಿ.
ಹ್ಮ್
ನೀವೇನು ಬೇರೆ ಬೇರೆ ಕಡೆಯಿಂದ ತಂದು ಗೊಬ್ಬರ, ಕೃಷಿ ತ್ಯಾಜ್ಯ, ಸಾವಯವ ಗೊಬ್ಬರ ಏನ್ ತಂದು ಹಾಕ್ತಿರೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾರಜನಕನ ಈ elakki ಬೆಳೆ ಅದು ವಾತಾವರಣದಾಗ ಇರ್ತಕ್ಕಂಥದ್ದನ್ನೆಲ್ಲ ತಗೊಂಡು ನಿಮ್ಮ ಭೂಮಿಗೆ ಕೆಳಕ್ ಬಿಡುತ್ತೆ. ಅದನ್ನ ಅಡಿಕೆ ಗಿಡ ತಗೊಂಡು ಸಮೃದ್ಧವಾಗಿ ಯಥೇಚ್ಛವಾಗಿ ಫಸಲು ಬರುತ್ತೆ ಅಂತ ಸ್ವಭಾವಕ್ಕೆ ಹೇಳಿದ್ರು ಸರ್. ಅದಾದ್ಮೇಲೆ ಆ ಮೀಟಿಂಗ್ ಆದ್ಮೇಲೆ ನಾವು ಅವ್ರನ್ನ ಸಪ್ರೇಟ್ ಆಗಿ ಕಂಡ್ವಿ. ಕಂಡು ಕೇಳಿದಾಗ ಅವ್ರು ಮಾಡ್ರಿ, ಈ ಚಿತ್ರದುರ್ಗ ಅಂದ ತಕ್ಷಣನೇ ಅವರು ಅಲ್ಲಿ ಅವೆಲ್ಲ ಸಾಧ್ಯ ಇಲ್ಲ, ಹೇಳಕ್ ಬರಲ್ಲ ಹೇಳಕ್ ಬರಲ್ಲ, ಮಾಡೋದ್ ಮಾಡ್ರಿ ನಿಮ್ ಪ್ರಯತ್ನ ಅಂದ್ರು ಸರ್.
ನಕ್ ಬಿಟ್ರಲ್ಲ ಅವಳೇ elakki ಬರಲ್ಲ ಅಂದ್ರ ಅವತ್ತು. ಹ್ಮ್
ನಾವು ಬೆಳಗೊಳ ಅಂತೇಳಿ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಫಾರಂ ಇದೆ ಸರ್ ತೀರ್ಥಹಳ್ಳಿ ಹತ್ರ.
ಹ್ಮ್ ಹ್ಮ್
ನಾನ್ನೂರು ಗಿಡ ಹನ್ನೆರಡು ರೂಪಾಯಿ ಒಂದ್ ಗಿಡದಂಗೆ ನಾನು ನಾನ್ನೂರು ಗಿಡ ತಗೊಂಬಂದ್ವಿ ಸರ್.
ಹ್ಮ್
ತಂದ್ವಿ, ಇಲ್ಲಿ ಬರತ್ತಿಗೆ ಹದಿನೈದು ರೂಪಾಯಿ ಬಿತ್ತು.
ಹ್ಮ್ ಹ್ಮ್
ನಾನ್ನೂರು ಗಿಡಕ್ಕೆ ನಮಗೆ ಬಂದದ ಖರ್ಚು ಆರು ಸಾವಿರ.
ಹ್ಮ್
ಆರು ಸಾವಿರ ರೂಪಾಯಿ ಖರ್ಚು ಅಂತಂದ್ರೆ ಅರವತ್ತು ಸಾವಿರ ರೂಪಾಯಿ ನಾನು elakki ಮಾರಿದ್ದೀನಿ ಸರ್.
ಏನ್ ರೇಟಿಗೆ ಮಾರಿದ್ರಿ ಸರ್?
ಸಾವಿರದ ಎಂಟುನೂರು ರೂಪಾಯಿ ಮಾರಿದ್ದೀನಿ ಸರ್.
ಒಂದು ಕೆಜಿ elakki ಬಂದ್ರೆ ಇಪ್ಪತ್ತೇಳು ರೂಪಾಯಿ, ಇಪ್ಪತ್ತೇಳು ಕೆಜಿ ಬಂತಲ್ಲ
ಇಪ್ಪತ್ತೇಳು ಕೆಜಿ ಮೊದಲನೇ ಕಟಾವು ಬಂತು ಸರ್.
ಮೊದಲೇ ಕಟಾವ್ ಬಂತು.
ಬೇರೆದು ಏಲಕ್ಕಿನೂ ನಮ್ಮ ಅಲ್ಲಿ ಎರಡ್ ಸಾವಿರ ರೂಪಾಯಿ ಕೆಜಿ ತಗೊಂಬಂದು elakki ತಗೊಂಬಂದು ಪರೀಕ್ಷೆ ಮಾಡಿ ನೋಡಿ ಬೇಕರಿಯವರು ಅದ್ರಾಗೂ ತಿಂಡಿ ಏನ್ ಮಾಡ್ತಾರೆ ಬೇಕರಿ ಸ್ವೀಟ್ಸು ಅದ್ರಾಗೂ ಮಾಡಿದ್ದಾರೆ, ನಮ್ದ್ರಾಗೂ ಮಾಡಿದ್ದಾರೆ ಸರ್.
ಹ್ಮ್ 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 ಹ್ಮ್
ಅದ್ರಾಗೂ ಟೀ ಮಾಡಿ ನೋಡ್ತಾರೆ, ನಮ್ದ್ರಾಗೂ ಟೀ ಮಾಡ್ತಾರೆ ಸರ್. ಅದೇ ಅಷ್ಟೇ ಒಂದ್ ಲೋಟ ಹಾಲು ಅಷ್ಟೇ ಸಕ್ಕರೆ, ನಮ್ಮ elakki ಕುಟ್ಟಿ ಹಾಕಿ ಮಾಡಿದ್ರೆ ಆ ಮಾಡ್ತದಂಕಲೇ ನಮಗೆ ಪಕ್ಕದಾಗಿದ್ದಾರೆ ಸುತ್ತಮುತ್ತಲರಿಗೆಲ್ಲ ವಾಸನೆ ಬರುತ್ತೆ elakki, ಅಷ್ಟು ಕ್ವಾಲಿಟಿ ಇದೆ ಸರ್.
ಹ್ಮ್ ಅದು elakki ಘಮ ವಾಸನೆ ಮಾಡಿಲ್ಲ.
ಆಮೇಲೆ ಇಪ್ಪತ್ನಾಲ್ಕನೇ ವರ್ಷ ಇದು ನಮ್ದು zero cultivation.
Zero cultivation.
ಹ್ಮ್
ಸಾಕಷ್ಟು ತ್ಯಾಜ್ಯ ನೆಲದ ಮೇಲೆ ಬಿದ್ದಿದೆ.
ನೆಲದ ಮೇಲೆ ಇದೆ ಸರ್. ಚೆನ್ನಾಗ್ ಮಾಡಿದ್ರೆ, ಚೆನ್ನಾಗಿ ಆರೈಕೆ ಮಾಡಿದ್ರೆ ನನ್ನ ತೋಟದಲ್ಲೇ ಹೋದ್ ಸರಿದು ಒಂದು ಸುಮಾರು ಒಂದು ಎಂಟು ಹತ್ತು ಗಿಡದ ಮೇಲೆ ಒಂದ್ ಕೆಜಿ ತನಕ ಬಂದವು ಸರ್.
ಹ್ಮ್ ಒಂದು ಕೆಜಿ ತನಕ elakki ಬಂದತ್ತಲ್ಲ ಬಂದತ್ತಲ್ಲ ಸರ್.
ಒಂದು ಕೆಜಿ ತನಕ ಬಂದವು ಸರ್. ಬಂದವು ಸರ್. ಒಂದ್ ಕೆಜಿ elakki ಬಂದ್ರು ಐನೂರು ರೂಪಾಯಿ ಮಾರಿದ್ರೆ ನಮ್ಗೇನ್ ಲಾಸ್ ಇಲ್ಲ ಸರ್. ಬರೀ ಖರ್ಚೇ ಇಲ್ಲ ಇದ್ರದ್ದೇನು, ಒಂದ್ ರೂಪಾಯಿನೂ ಖರ್ಚು.
ಹಾ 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 ಅರವತ್ತೆಂಟು ಸಾವಿರ ರೂಪಾಯಿ elakki ಗಿಡ ತಗೊಂಡ್ರೆ ಅದ ಸರ್. ಇಲ್ಲಿ ಉಳುಮೆ ಮಾಡಲ್ಲ, ಸುಮ್ ನೀರು ಬಿಡೋದು ಅಷ್ಟೇನೆ.
ಹ್ಞೂ ಸರ್, ನೀರ್ ಬಿಡೋದು.
ಒಂದಿಷ್ಟು ಯಾವ್ದು ಸಾವಯವ ಗೊಬ್ಬರ, ನಿಮ್ದು ಸಗಣಿ ಗೊಬ್ಬರ ಒಂದಿಷ್ಟು ತಂದು ಹಾಕ್ತೀರಿ.
ಸಗಣಿ ಗೊಬ್ಬರನೂ ಹಾಕಿಲ್ಲ ಸರ್ ಈಗ ನಾಲ್ಕು ವರ್ಷ ನಾವು ಹಾಕಿಲ್ಲ.
ಹಾಕಿಲ್ಲ ಹಾಕಿಲ್ಲ.
ನಮ್ಗೆ ಇದೇ ಸಾಕು ಕೃಷಿ ತ್ಯಾಜ್ಯ ಅಂತೇಳಿ ಹಂಗೆ ಬಿಟ್ಟಿದ್ವಿ ಸರ್.
ಹ್ಮ್ ಹೊರಗಡೆ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಮೂವತ್ತೆಂಟು ಸೆಲ್ಸಿಯಸ್ ಉಷ್ಣಾಂಶ ಇದ್ರು ಕೂಡ ಬೇಸಿಗೆನಲ್ಲಿ ಎಷ್ಟು ಇಪ್ಪತ್ತೈದು ಇಪ್ಪತ್ತಾರು ಇರ್ತತಿ ಅಂತ.
ಇಲ್ಲಿ ನಮ್ಮಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಒಳಗಡೆ.
ಹಂಗಿದ್ದಾಗನೇ ಇಷ್ಟು ಜನ elakki ಬರೋದಲ್ಲ ಅಂತ.
ಹೌದು,
ಇದಕ್ ಬರ್ತಕ್ಕಂಥ ರೋಗಗಳು ನಿಮಗೆ ಗೊತ್ತಿದ್ದಂಗೆ ಏನೈತೆ ಸರ್?
ನಮಗೆ ಬರ್ತದೆ ಇದು ಮೇಜರ್ ಬರೋದೇ ಕಾಂಡ ಕೊರಕ ಸರ್.
ಕಾಂಡ ಕೊರಕ.
ಕಾಂಡ ಕೊರಕ ಬಿಟ್ರೆ ಇನ್ನ ತ್ರಿಪ್ಸ್ ಇರುತ್ತೆ, ಮೈಟ್ಸ್ ಇರುತ್ತೆ.
ಹ ಹ ಹ
ಅಂದ್ರೆ ನಮ್ಮ ತೋಟದಲ್ಲಿ ನಮ್ದು ಈಗ ಉಳುಮೆ ಮಾಡಿ ನಾವು ಬೇರೆ ಯಾವುದೇ ವೆಹಿಕಲ್ಗಳು ತರದಂಗಿರೋದ್ರಿಂದ, ಯಾವುದೇ ಬೇರೆ ಜನಗಳು ಇಲ್ಲಿ ಒಳ ಬರ್ದಂಗಿರೋದ್ರಿಂದ ನಮಗೆ ಬೇರೆ ಕಡೆಯಿಂದ ಬರ್ತಕ್ಕಂಥ ರೋಗ ರುಜಿನಗಳು ನಮ್ಮ ಒಳಗೆ ತೋಟದೊಳಗೆ ಬರೋಕ್ಕೆ ಅವಕಾಶ ಇಲ್ಲ.
ಹ್ಮ್ ಹ್ಮ್ ಅಷ್ಟಲ್ಲ.
ಈಗ ಬಾಂಡ್ಲಿ ಹೊಡಿತಾರೆ ಬೇರೆಯವರು, ಅವ್ನು ಇರೋ ಬರೋ ರೋಗ ಎಲ್ಲ ತಗೊಂಬಂದು ಬಾಂಡ್ಲಿ ಹೊಡೆದ್ ಬಿಡ್ತಾನೆ, ಅವ್ನು ತಗೊಂಬಂದು ಬಿಟ್ಟಂಗೆ ಆಗ್ಬಿಡುತ್ತೆ.
ಹ್ಮ್ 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 ಹೌದಲ್ಲ ಸರ್?
ಜೀರೋ ಕಲ್ಟಿವೇಶನ್ ಇರೋದ್ರಿಂದ ನಮಗೆ ಈ ಡ್ರಿಪ್ಪಿನ ಮೇಂಟೆನೆನ್ಸ್ ಆಗಲಿ, ಈಗ ನಾವೀಗ ಇಪ್ಪತ್ನಾಲ್ಕು ವರ್ಷ ಆಯ್ತು ಸರ್ ನಾವು ಡ್ರಿಪ್ ಮಾಡಿ, ನಾವು ಒಂದಿನ ಸುತ್ತಿಲ್ಲ ಹೇಳೋದಿಲ್ಲ.
ಹ್ಮ್ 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 ಹ್ಮ್
ವರ್ಷಕ್ಕೊಂದ್ಸರಿ ಪ್ಲಸ್ ಮಾಡೋದು ಬಿಟ್ರೆ ಲ್ಯಾಟ್ರಲ್ಲ ಪ್ರತಿ ದಿವಸ ಬಿಟ್ಟಾಗ ಲ್ಯಾಟ ಎಂಡ್ ಕ್ಯಾಪ್ ಓಪನ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಬಿದ್ದಿರ್ತಕ್ಕಂಥ ಮಳೆ ನೀರು ಫ್ಲಡ್ ಬಂತಲ್ಲ ಸರ್, ನಿಮ್ ತೋಟದಾಗ ಏನೋ ನಿಂತುತ್ತಾ?
ಒಂದನೇ ನೀರನ್ನ ಹರಿದಿಲ್ಲ.
ಅರ್ಧಲ್ಲ ಅಂತ.
ಪಕ್ಕದ ಹೊಲಗಳವೆಲ್ಲ ಏರು ಹೊಡೆದೋಗಿದೆ ಸರ್.
ಹ್ಮ್
ನಮ್ಮ ಹೊಲ್ದಾಗ ನಮ್ಮ ಅಣ್ಣರ ಹೊಲ್ದಾಗಳ ನೀರು ನಮ್ಮ ಹೊಲ್ದಕ್ಕೆ ಬಂದು ಎರಡು ಪಟ ದಾಟಿಲ್ಲ ನೋಡ್ರಿ.
ಹ್ಮ್ ಹೌದಲ್ಲ ಸರ್?
ಹೌದು
ಇದಕ್ಕೆ ಇನ್ನೂ ಒಂದು ಸಣ್ಣ ಪುಟ್ಟ ಇದನ್ನ ಯಾವುದು ತ್ಯಾಜ್ಯಗಳ ಕಳೆಯುವಿಕೆ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಇಲ್ಲಿ.
ಮಾಡಂತ ಸರ್.
ಜೊತೆಗೆ ಆ ರೂಟ್ ಇದೆಯಲ್ಲ ಸರ್, ತಂತು ಬೇರು ಮತ್ತು ಮುಖ್ಯ ಬೇರುಗಳು ಅದ್ರ ಪ್ರಮಾಣ ಜಾಸ್ತಿ ಆಯ್ತು ಅಂತಂದ್ರೆ ಸುಮಾರು ನಾವು ಈ ಅನಲೈಸ್ ಮಾಡಿದಂಗೆ more than seventy to eighty percent ತನಕ ಕೂಡ ಇಪ್ಪತ್ತು ಇಪ್ಪತ್ತೈದು ಕೆಜಿ ಮೂವತ್ತು, ಈಗಲೂ ಕೂಡ ಮೂವತ್ತೈದು ಕೆಜಿ ನೋಡ್ಬೋದು ನೀವು ಮಾಡಿ ಕೆಲವು ಗಿಡದಲ್ಲಿ.
ಹ್ಞೂ ಹ್ಞೂ ಬಿಳಿ ಬೇರು ಬಿಳಿ ಬೇರು ಹ್ಞೂ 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 ಸರ್.
ಅದ್ರ ಪ್ರಮಾಣ ಜಾಸ್ತಿ ಆಗ್ಬೇಕು. ಇವತ್ತಿರ್ತಕ್ಕಂಥ ನಾವು ನೋಡಿದಂಗೆ ಸುಮಾರು ಒಂದು ಮೂವತ್ತು ಮೂವತ್ತೈದು ಪರ್ಸೆಂಟ್ ಒಂದು ಇಪ್ಪತ್ತೈದು ಮೂವತ್ತು ಕೆಜಿ ಸಿಗುತ್ತೆ.
ಹಾಂ.
ಇದು ಎಪ್ಪತ್ತು ಪರ್ ಎಪ್ಪತ್ತು ಪರ್ಸೆಂಟ್ ದಾಟ್ತಂದ್ರೆ ಮುನ್ನೂರು ಕ್ವಿಂಟಲ್ ದಾಟ್ಬಿಡ್ತೈತಿ. ಅಡಿಕೆನಲ್ಲಿ ಬಾಳೆ, ಅಡಿಕೆನಲ್ಲಿ ಇದು ಕಾರ್ಡಮಮ್, ಏಲಕ್ಕಿ, ಅಡಿಕೆನಲ್ಲಿ ಕಾಳುಮೆಣಸು, ಅಡಿಕೆನಲ್ಲಿ ಅದು ಜಾಕಾಯಿ, ಲವಂಗ, ಇವನ್ ಯಾಕೆ ಮಾಡ್ತಾರೆ ಅಂತಂದ್ರೆ ಇವೆಲ್ಲವೂ ಕೂಡ ವಾಣಿಜ್ಯ ಬೆಳೆ. ಒಬ್ಬ ರೈತ ಆರ್ಥಿಕವಾಗಿ ಸುಸ್ಥಿರ ಹೊಂದ್ಬೇಕು ಅನ್ನೋದಾದ್ರೆ ಮಹಡಿ ಬೆಳೆ ಪದ್ಧತಿಯನ್ನ ಅನುಸರಿಸ್ರಿ ಅಂತಕ್ಕಂಥದ್ದನ್ನ ಒಬ್ಬ ಪ್ರಗತಿಪರ ಕೃಷಿಕರಾಗಿರ್ತಕ್ಕಂಥ
ಹತ್ತು ಜಾಕಾಯಿ ಗಿಡನೂ ಹಾಕಿದೀನಿ ಸರ್. ಆ ಕಡೆ ಅದಾವೆ.
ಅದೇ ಅದೇ
ಹತ್ತು ಜಾಕಾಯಿ ಗಿಡ ಅದಾವೆ.
ಲವಂಗ, ಚಕ್ಕೆ,
ಚಕ್ಕೆ, ಲವಂಗ, ಲವಂಗ, ಚಕ್ಕೆ ಎಲ್ಲವನ್ನೂ ಸ್ವಲ್ಪ ಸ್ವಲ್ಪ ಹಾಕಿ.
ಒಬ್ಬ ಪ್ರಗತಿಪರ ರೈತನ ಆಲೋಚನೆಗಳು ಯಾವ ರೀತಿ ಇರ್ತವೆ ಅನ್ನೋದಕ್ಕೆ ಇದು ಒಂದು ತಾಜಾ ಉದಾಹರಣೆ ಅಲ್ಲ ಅಂತ.
ಉದಾಹರಣೆ ಸರ್.
ಓಂಕಾರವ್ರೆ, ಬಹಳ ಖುಷಿ ಆಯ್ತು.
ಸರ್
ಪ್ರಗತಿಪರ ಕೃಷಿಕರು ತಾವು ಈ ಭಾಗದಲ್ಲಿ ಈ ಈ ಎಲ್ಲ ಈ ಭಾಗದಲ್ಲಿ ಏಲಕ್ಕಿ ಬೆಳೆದಿರಿ ಅಂತಂದ್ರೆ ಏನ್ ಸರ್, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ನೋಡಿ ನಿಮ್ಮನ್ನು ಇನ್ಸ್ಪಿರೇಷನ್ ಆಗಿ ತುಂಬಾ ಜನ ಮಾಡ್ತಕ್ಕಂಥ ಸಮಾಜದಲ್ಲಿ ಇದ್ದಾರೆ.
ಆಯ್ತು ಸರ್. ಇಲ್ಲ ತಮ್ಮ. ಹಾಂ ಹಾಂ ಹ್ಞೂ ಸರ್. ನಮಗೆ
ಅವರಿಗೆ ಅವರಿಗೆ ಮಾರ್ಗದರ್ಶಕ ಆಗ್ಬೇಕು ತಾವು ಅಂತಕ್ಕಂಥದ್ದು ನಮ್ಮ ವಿಚಾರ.
ಹ್ಞೂ ಸರ್.
ತಮಗೂ ಕೂಡ ಧನ್ಯವಾದಗಳು. ನನ್ನ ಸೇವೆಯನ್ನು
ನಮಗೆ ನಮಗೆ ಉಲ್ಲಾಚಗೌಡರನ್ನ ಒಂದ್ಸರಿ ಭೇಟಿ ಮಾಡಿ ಸರ್, ನಿಮ್ಮ ಗುರುಗಳನ್ನ
ಮಾಡಿಸಿ ಮಾಡಿಸಿ ಸರ್, ಮಾಡಿಸಿ ಸರ್, ಮಾಡಿ ಶೂರ್ ಮಾಡಿಸಿ, ಶೂರ್ ಮಾಡಿಸ್ತೀವಿ.
ಒಂದ್ಸರಿ ಮಾಡಿಸ್ರಿ ಮಾಡಿಸಿ.
ಆಯ್ತು ಸರ್, ಒಂದ್ಸಲ
ನಾವು ನಿಮ್ಮ ಸಲಹೆ ಮಾರ್ಗದರ್ಶನ ಎಲ್ಲ ತಾಂತೀವಿ.
ಆಯ್ತು ಸರ್, ಆಯ್ತು.
ಮುಂದಿನ ದಿನಮಾನಗಳಲ್ಲಿ ನೀವು ಕೃಷಿನ ಆಧುನಿಕ ಬದುಕಿಗೆ ಏನ್ ಬೇಕೋ ಮುಂದಿನ ದಿನಮಾನಗಳಲ್ಲಿ ಅದನ್ನ ತಮ್ಮ ಸಲಹೆ ಮೇರೆಗೆ ಹೆಂಗೆ ಅಳವಡಿಸ್ಕೊಂಡು ಹೋಗ್ಬೇಕು ಅಳವಡಿಸ್ಕೊಂಡು ಹೋಗಕ್ಕೆ ವ್ಯವಸ್ಥೆ ಮಾಡ್ಕೊಂಡು.
ಹಾಂ, thank you sir, thank you, thank you sir.
ನಮಸ್ತೆ.